ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮುಬಾರಕ್ ಅಂತ. ಇವತ್ತಿನ ಈ ವಿಡಿಯೋನಲ್ಲಿ ಫ್ಯಾಟ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಲೆಂದು ಬಂದಿದ್ದೇನೆ. ಸೊ ಫ್ಯಾಟ್ ಅಂದರೆ ಏನು? ಫಸ್ಟ್ ಆಫ್ ಆಲ್ ನನ್ನ ಹಿಂದಿನ ವಿಡಿಯೋಸ್ ನೋಡ್ತಿದ್ರೆ ಫ್ಯಾಟ್ ಅಂದರೆ ಏನು ಅಂತ ನಿಮಗೆ ಸಿಂಪಲ್ಲಾಗಿ ಆನ್ಸರ್ ಹೇಳ್ತಕ್ಕಂತಹ ಒಂದು ಎಬಿಲಿಟಿ ಬಂದಿರುತ್ತೆ ಅಂತ ಅರ್ಥ. Fat is a macronutrient. First of all nutrients ಅಂದರೆ ಏನಂತ ಹೇಳ್ಕೊಟ್ಟಿದ್ದೀನಲ್ಲ ಫಸ್ಟ್ ಟೈಮ್. ನ್ಯೂಟ್ರಿಯೆಂಟ್ಸ್ನಲ್ಲೂ ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಇರುತ್ತೆ. Fat is a source of macronutrients ಅಂತ ಕರಿಬೋದು. So fat is a macronutrient, ಆಯಿತಾ? So fat concentrated source of energy in our diet ಅಂತಲೂ ಕರಿಬಹುದು. ಫ್ಯಾಟ್ನ ಯೂಸ್ ಮಾಡಿಕೊಂಡು ನಾವು ಎನರ್ಜಿ ಪ್ರೊವೈಡ್ ಮಾಡುತ್ತೆ ನಮ್ಮ ಬಾಡಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ compare to protein and carbohydrate. ಹೇಗಪ್ಪ ಅಂತ ಕೇಳ್ತೀರಾ? ಸೊ 1 ಗ್ರಾಮ್ ಆಫ್ ಕಾರ್ಬೋಹೈಡ್ರೇಟ್ನಲ್ಲಿ 4 ಕಿಲೋ ಕ್ಯಾಲರೀಸಷ್ಟು ಎನರ್ಜಿ ಇರುತ್ತೆ. ಅದೇ ರೀತಿ 1 ಗ್ರಾಮ್ ಆಫ್ ಪ್ರೋಟೀನ್ನಲ್ಲಿ 4 ಕಿಲೋ ಕ್ಯಾಲೋರೀಸಷ್ಟು ಎನರ್ಜಿ ಇರುತ್ತೆ. ಅದೇ ಥರ 1 ಗ್ರಾಮ್ ಆಫ್ ಫ್ಯಾಟ್ನಲ್ಲಿ 9 ಕಿಲೋ ಕ್ಯಾಲೋರೀಸಷ್ಟು ಎನರ್ಜಿ ಇರುತ್ತೆ. ಸೊ ಹಾಗಾದರೆ ಯಾವುದರಲ್ಲಿ ಅತಿ ಹೆಚ್ಚಿನ ಎನರ್ಜಿ ಇರುತ್ತೆ? ಫ್ಯಾಟ್ನಲ್ಲೇ ಅಲ್ವಾ? ಸರಿ. ಸೊ ಈ ಫ್ಯಾಟ್ನ ಕೆಲವೊಂದು ಫಂಕ್ಷನ್ಸ್ ನೋಡೋದಾದರೆ, ಮೊದಲನೆಯ ಫಂಕ್ಷನ್ ಸೋರ್ಸ್ ಆಫ್ ಎನರ್ಜಿ ಹೇಗಂತ ಕೇಳ್ತೀರಾ? ನೋಡಿ, ಆಗಲೇ ಹೇಳಿದ್ದೀನಿ, 1 ಗ್ರಾಮ್ ಕಾರ್ಬೋಹೈಡ್ರೇಟ್ನಲ್ಲಿ 4 ಕಿಲೋ ಕ್ಯಾಲೋರೀಸಷ್ಟು ಎನರ್ಜಿ ಇರುತ್ತೆ. ಅದೇ ಥರ 1 ಗ್ರಾಮ್ ಆಫ್ ಪ್ರೋಟೀನ್ನಲ್ಲಿ 4 ಕಿಲೋ ಕ್ಯಾಲೋರೀಸಷ್ಟು ಎನರ್ಜಿ ಇರುತ್ತೆ. ಸೊ ಅದರ ಪ್ರಕಾರ ನೋಡೋದಾದರೆ 1 ಗ್ರಾಮ್ ಫ್ಯಾಟ್ನಲ್ಲಿ 9 ಕಿಲೋ ಕ್ಯಾಲೋರೀಸಷ್ಟು ಎನರ್ಜಿ ಇರುತ್ತೆ. ಯಾವುದಪ್ಪ ಹೆಚ್ಚು? 4 ಹೆಚ್ಚಾ 9 ಹೆಚ್ಚಾ? 9 ಹೆಚ್ಚು ತಾನೇ. ಅದಕ್ಕೋಸ್ಕರ ಆಟೋಮೆಟಿಕ್ಕಾಗಿ ಕಾಮನ್ ಸೆನ್ಸು ಇದಕ್ಕೆ ಸೋರ್ಸ್ ಆಫ್ ಎನರ್ಜಿ ಅಂತ ಕರಿತೀವಿ ಫ್ಯಾಟ್ನ. ಸೊ ನೆಕ್ಸ್ಟು ಫಂಕ್ಷನ್ ಅಂತ ಕನ್ಸಿಡ್ರೇಷನ್ ಮಾಡ್ತೀವಿ, fat function. Okay, next carrier of heat soluble vitamins ಅಂತ. ಸೊ ಏನಪ್ಪ ಇದು ಇಂಗ್ಲೀಷಲ್ಲಿ ಹೇಳಿಬಿಟ್ರಿ ಅಂದರೆ, ಸೊ ಸಿಂಪಲ್ಲಾಗಿ ಹೇಳ್ತೀನಿ ನೋಡಿ. ಸೊ ನಮಗೆ ಬೇಕಾಗಿರ್ತಕ್ಕಂಥ ವೈಟಮಿನ್ಸ್ನಲ್ಲಿ vitamin A, vitamin E, vitamin D and vitamin K ಕೂಡ ಸೊ ತನ್ನದೇ ಆದಂತಹ ಪ್ರಾಮುಖ್ಯತೆಯನ್ನು ವಹಿಸುತ್ತೆ ಅಲ್ವಾ, ತನ್ನದೇ ಆದಂತಹ ಫಂಕ್ಷನ್ಸ್ನ ನಿಭಾಯಿಸ್ಕೊಂಡು ಹೋಗುತ್ತೆ ನಮ್ಮ ಬಾಡಿಯಲ್ಲಿ. ಸೊ ಫಸ್ಟ್ ಆಫ್ ಆಲ್ ಇವಾಗ ಹೇಳ್ದೆ ಅಲ್ಲ ವೈಟಮಿನ್ಸ್ ಎಲ್ಲ, ಇದನ್ನು ಫ್ಯಾಟ್ ಸೋಲಬಲ್ ವೈಟಮಿನ್ಸ್ ಅಂತ ಕರಿತೀವಿ. ಯಾಕಪ್ಪ ಕರಿತೀವಿ ಅಂದರೆ, ಸೊ ಈ ವೈಟಮಿನ್ಸ್ ಎಲ್ಲ ಸೊ ನಮ್ಮ ಬಾಡಿಯಲ್ಲಿ, ನಮ್ಮ ಬಾಡಿ ಈ ವೈಟಮಿನ್ಸ್ನ ಯುಟಿಲೈಸ್ ಮಾಡ್ಕೋಬೇಕು, ನಮ್ಮ ಬಾಡಿ ವೈಟಮಿನ್ಸ್ನ ಅಬ್ಸಾರ್ಬ್ ಪ್ರಾಪರಾಗಿ ಮಾಡ್ಕೋಬೇಕಂದ್ರೆ ಫ್ಯಾಟ್ ಬೇಕಾಗುತ್ತೆ, ಸಾಕಷ್ಟು ನಮ್ಮ ಬಾಡಿಯಲ್ಲಿ ಫ್ಯಾಟ್ ಬೇಕಾಗುತ್ತೆ. ಸೊ ಒಂದು ವೇಳೆ ಫ್ಯಾಟ್ ಇಲ್ಲ ಅಂದರೆ ನಮ್ಮ ಬಾಡಿ ವೈಟಮಿನ್ ಡಿಫಿಷಿಯನ್ಸಿಯಿಂದ ನರಳುತ್ತೆ. ಓಕೆ, ಸೊ ಇದರ ಅರ್ಥ ಇಷ್ಟೇ ಸಿಂಪಲ್ಲಾಗಿ. ನೆಕ್ಸ್ಟ್ ಬಂದು ಇನ್ಸುಲೇಷನ್. ಈ insulation it's a third function of fat ಅಂತ ಕರಿತೀವಿ. ಏನು ಸರ್ ಇದು ಅಂತ ಕೇಳೋದಾದರೆ, ಇದೊಂದು ಲೇಯರ್ ಅಂಡರ್ the skin. ನಮ್ಮ ಸ್ಕಿನ್ ಚರ್ಮ ಇದೆ ಅಲ್ಲ, ಅದರ ಒಳಗಡೆ ಒಂದು ಲೇಯರ್ ಇರುತ್ತೆ ಫ್ಯಾಟ್. ಆ ಫ್ಯಾಟಿಂದ ಒಂದು ಲೇಯರ್ ಕೂಡಿರುತ್ತೆ. ಸೊ ಆ ಲೇಯರ್ ಏನಕ್ಕಪ್ಪ ಅಂದರೆ ನಮ್ಮ ಬಾಡಿಯ ಟೆಂಪ್ರೇಚರ್ನ ಮೇಂಟೈನ್ ಮಾಡಲಿಕ್ಕೆ. ಅರ್ಥ ಆಯ್ತಾ? ಸಿಂಪಲ್. ನೆಕ್ಸ್ಟ್ ಏನಂದರೆ ಪ್ರೊಟೆಕ್ಷನ್. ನಮ್ಮ ಬಾಡಿಯಲ್ಲಿ ಸಾಕಷ್ಟು ಆರ್ಗಾನ್ಸ್ ಇರುತ್ತೆ, ಅವಕ್ಕೆಲ್ಲ ಪ್ರೊಟೆಕ್ಟ್ ಮಾಡುತ್ತೆ ಫ್ಯಾಟ್. ಯಾವ ಥರಪ್ಪ ಅಂದರೆ ಈ ಶಾಕ್ಸ್ ಅಂತೆ, ಹಾಗೆ ಎಕ್ಸ್ಟರ್ನಲ್ ಇಂಜುರೀಸಿಂದ ಎಲ್ಲ ಪ್ರೊಟೆಕ್ಟ್ ಮಾಡುತ್ತೆ. So fat. Next ಪ್ಯಾಲಟಬಿಲಿಟಿ ಅಂದರೆ ಫ್ಯಾಟ್ನ ಯೂಸ್ ಮಾಡಿಕೊಂಡು ಕುಕ್ಕಿಂಗ್ ಮಾಡ್ತೀವಾ, ಹಾಗೆ ಫ್ರೈಯಿಂಗ್ ಮಾಡ್ತೀವಾ. ಸೊ ಇದನ್ನೆಲ್ಲ ಕುಕ್ಕಿಂಗಲ್ಲಿ ಫ್ರೈಯಿಂಗಲ್ಲಿ ಯಾವಾಗ ಫ್ಯಾಟ್ ಯೂಸ್ ಮಾಡ್ಕೊತೀವೋ ನಮ್ಮ ಟೇಸ್ಟ್, ನಮ್ಮ ಫುಡ್ಡಿನ ಟೇಸ್ಟ್ ಕೂಡ ಇನ್ಕ್ರೀಸ್ ಆಗುತ್ತೆ. ಹಾಗೆಯೇ ಇದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಥರ ಇರುತ್ತೆ ಫುಡ್ಡು. ಸೊ ಇದನ್ನು ಪಲಟಬಿಲಿಟಿ ಅಂತ ಕರಿತೀವಿ. ಇದೊಂದು ಫಂಕ್ಷನ್. ಸೊ ಸ್ಟ್ಯಾಟಿವ್ ವ್ಯಾಲ್ಯೂ ಅಂತ ನೆಕ್ಸ್ಟ್ ಫಂಕ್ಷನ್. ಸೊ ನಾವು ಫ್ಯಾಟ್ ತಿಂದಾಗ ಅದು ಅಬ್ಸಾರ್ಬ್ ಜೀರ್ಣ ಆಗಲಿಕ್ಕೆ ಅತಿ ಹೆಚ್ಚಿನ ಸಮಯ ತಗೊಳ್ಳುತ್ತೆ. ಸೊ ಆವಾಗ ಯಾವಾಗ ಹೆಚ್ಚಿನ ಸಮಯ ತಗೊಳ್ಳುತ್ತೆ ಜೀರ್ಣ ಆಗೋದಕ್ಕೆ, ಆವಾಗ ನಾವು ಹಸಿವಾಗೋದಿಲ್ಲ ನಮಗೆ. ಫುಲ್ಫಿಲ್ನೆಸ್ ಹಾಗೂ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಒಂದು ನೀವು ಈ ವಿಡಿಯೋನಲ್ಲಿ ಫ್ಯಾಟ್ ಮತ್ತು ಅದರ ಫಂಕ್ಷನ್ಸ್ನ ತಿಳ್ಕೊಂಡಿದ್ದೀರಾ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆಯೇ ಮುಂದಿನ ವಿಡಿಯೋಗೆ ಅನುಮತಿ ಮಾಡಿಕೊಡಿ. Thanks, have a nice day.